ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ತರಗತಿ 8 ವಿಜ್ಞಾನದ ಅಧ್ಯಾಯ 1 ಬೆಳೆಗಳ ಉತ್ಪಾದನೆ ಮತ್ತು ನಿರ್ವಹಣೆ ಈ ಪಾಠದ ಪ್ರಶ್ನೋತ್ತರಗಳನ್ನ ಕಲೀಲಿಕ್ಕಿದ್ದೇವೆ. ನಾವು ಈಗಾಗಲೇ 3 ವಿಡಿಯೋದ ಮೂಲಕ ನಾವು ಆ ಪಾಠವನ್ನ ಮುಗಿಸಿದ್ದೇವೆ, ಅದರ ವಿವರಣೆ ಎಲ್ಲ ಮುಗಿಸಿದ್ದೇವೆ. ಸೊ ಇವತ್ತು ನಾವು ಪ್ರಶ್ನೋತ್ತರಗಳನ್ನ ಮಾಡುವ, ಅಭ್ಯಾಸದ ಪ್ರಶ್ನೋತ್ತರಗಳನ್ನ ನೋಡುವ. ಸೊ ಹಾಗಾದ್ರೆ ಮೊದಲಿಗೆ ಅಭ್ಯಾಸದ ಪ್ರಶ್ನೋತ್ತರಗಳು. ಮೊದಲ ಪ್ರಶ್ನೆ ನೋಡಿ, ಈ ಕೆಳಗೆ ನಾ ಹೇಳಿರುವ ಪದಗಳ ಪಟ್ಟಿಯಿಂದ ಸರಿಯಾದ ಪದವನ್ನ ಆರಿಸಿ ಖಾಲಿ ಬಿಟ್ಟ ಸ್ಥಳಗಳನ್ನ ಭರ್ತಿ ಮಾಡಿ ಅಂತ. ಸೊ ತೇಲು, ನೀರು, ಬೆಳೆ, ಪೋಷಕಾಂಶಗಳು ಮತ್ತು ಪೂರ್ವ ಸಿದ್ಧತೆ ಅಂತ ಕೊಟ್ಟಿದ್ದಾರೆ. ಮೊದಲಿಗೆ ನೋಡಿ, ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡಿ ಬೆಳೆಸುವುದನ್ನು ಡ್ಯಾಶ್ ಎನ್ನುತ್ತಾರೆ. ಏನಂತ ಹೇಳ್ತಾರೆ? ಬೆಳೆ ಎಂದು ಹೇಳ್ತಾರೆ ಅಲ್ವಾ? ನೆಕ್ಸ್ಟ್ ನೋಡಿ, ಬೆಳೆಗಳನ್ನು ಬೆಳೆಯುವ ಮೊದಲು ಡ್ಯಾಶ್ ಮೊದಲ ಹಂತವಾಗಿದೆ. ಪೂರ್ವ ಸಿದ್ಧತೆ, ಮಣ್ಣಿನ ಪೂರ್ವ ಸಿದ್ಧತೆ. ಪೂರ್ವ ಸಿದ್ಧತೆ ಅಂತ ಹೇಳಿದ್ರೆ ಉಳುಮೆ ಮಾಡುವುದೆಲ್ಲ ಉಂಟಲ್ಲ ಅದು. ನೆಕ್ಸ್ಟ್, ಹಾನಿಗೊಳಗಾದ ಬೀಜಗಳು ನೀರಿನ ಮೇಲೆ ಏನಾಗ್ತದೆ? ತೇಲುತ್ತವೆ. ನೆಕ್ಸ್ಟ್ ನೋಡಿ, ಬೆಳೆಯುತ್ತಿರುವ ಬೆಳೆಗೆ ಸಾಕಷ್ಟು ಸೌರ ಬೆಳಕು ಮತ್ತು ಮಣ್ಣಿನಿಂದ ಅಗತ್ಯವಾಗಿ ಡ್ಯಾಶ್ ಬೇಕು. ಸೌರ ಬೆಳಕು ಬೇಕು, ಮತ್ತೇನ್ ಬೇಕು? ಪೋಷಕಾಂಶಗಳು ಬೇಕು, ಅಗತ್ಯವಾಗಿ ಬೇಕು. ಸೊ ಇದು ಮೊದಲನೇ ಪ್ರಶ್ನೆಗೆ ಉತ್ತರ. ಎರಡನೇ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ನೋಡಿ, ಎ ಪಟ್ಟಿಯಲ್ಲಿರುವ ಪ್ರಮುಖ ಪದಗಳೊಂದಿಗೆ ಬಿ ಪಟ್ಟಿಯಲ್ಲಿರುವ ಅಂಶಗಳನ್ನ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಮೊದಲನೇದು ಖಾರಿಫ್ ಬೆಳೆಗಳು ಮತ್ತೆ ರಬಿ ಬೆಳೆಗಳಂತ ಕೊಟ್ಟಿದ್ದಾರೆ. ರಾಸಾಯನಿಕ ಗೊಬ್ಬರಗಳು, ಸಾವಯವ ಗೊಬ್ಬರ. ಇಲ್ಲಿ ನೋಡಿ ಬಿ ಪಟ್ಟಿ ನೋಡಿ, ಜಾನುವಾರುಗಳಿಗೆ ಆಹಾರ, ಯೂರಿಯಾ ಮತ್ತು ಸೂಪರ್ ಫಾಸ್ಫೇಟ್, ಪ್ರಾಣಿ ತ್ಯಾಜ್ಯ, ಸಗಣಿ, ಮೂತ್ರ ಮತ್ತು ಸಸ್ಯ ತ್ಯಾಜ್ಯ, ಗೋಧಿ, ಕಡಲೆ, ಬಟಾಣಿ, ಭತ್ತ ಮತ್ತು ಜೋಳ. ಸೊ ಭತ್ತ ಮತ್ತು ಜೋಳ ಯಾವುದಕ್ಕೆ ಬರ್ತದೆ? ಖಾರಿಫ್ ಬೆಳೆಗಳು ಅಲ್ವಾ, ಅದು ಮಳೆಗಾಲದ ಬೆಳೆಗಳು. ಭತ್ತಕ್ಕೆ ತುಂಬಾ ನೀರು ಬೇಕಾಗಿರುವ ಕಾರಣ ಅದು. ರಬಿ ಬೆಳೆಗಳು ಯಾವುದು? ಗೋಧಿ, ಕಡಲೆ, ಬಟಾಣಿ ಅನ್ನೋದು ಯಾವುದು ರಬಿ ಬೆಳೆಗಳಾಗ್ತದೆ. ರಾಸಾಯನಿಕ ಗೊಬ್ಬರಕ್ಕೆ ಉದಾಹರಣೆ ಯಾವುದು? ಯೂರಿಯಾ ಮತ್ತೆ ಸೂಪರ್ ಫಾಸ್ಫೇಟ್ ಅನ್ನೋದು ರಾಸಾಯನಿಕ ಗೊಬ್ಬರಕ್ಕೆ ಉದಾಹರಣೆ. ಸಾವಯವ ಗೊಬ್ಬರಕ್ಕೆ ಉದಾಹರಣೆ ಪ್ರಾಣಿ ತ್ಯಾಜ್ಯ, ಸಸ್ಯ ತ್ಯಾಜ್ಯ, ಸಗಣಿ, ಮೂತ್ರ ಉಂಟಲ್ಲ ಅದು ಸಾವಯವ ಗೊಬ್ಬರಕ್ಕೆ ಉದಾಹರಣೆ. ಜಾನುವಾರುಗಳಿಗೆ ಆಹಾರ ಅದು ಎಕ್ಸ್ಟ್ರಾ. ಓಕೆ, ಸೊ ಮುಂದಕ್ಕೆ ಹೋಗೋಣ. ಇದಾಯ್ತು ಅಂತ ಹೇಳಿ ಭಾವಿಸ್ತೇನೆ. ಮುಂದಕ್ಕೆ ಹೋಗೋಣ. ಪ್ರತಿಯೊಂದಕ್ಕೂ ಎರಡು ಉದಾಹರಣೆಗಳನ್ನ ಕೊಡಿರಿ. ಖಾರಿಫ್ ಬೆಳೆಗೆ ಎರಡು ಉದಾಹರಣೆಗಳನ್ನ ಕೊಡಿರಿ. ಈಗಷ್ಟೇ ನಾವಲ್ಲಿ ನೋಡಿದೆವಲ್ವಾ, ಭತ್ತ ಮತ್ತೆ ಜೋಳ ಖಾರಿಫ್ ಬೆಳೆಗೆ ಉದಾಹರಣೆ. ರಬಿ ಬೆಳೆಗೆ ಉದಾಹರಣೆ ಯಾವುದು? ಗೋಧಿ. ಮತ್ತೆ ಯಾವುದನ್ನು ನೋಡಿದ್ವಿ ಅಲ್ಲಿ? ಅಲ್ಲಿ ಅದನ್ನೇ ಬರಿಬಹುದು, ಕಡಲೆ, ಬಟಾಣಿ ಎಲ್ಲ ಬರಿಬಹುದು, ಕಡಲೆ.
ಓಕೆ, ಮುಂದಕ್ಕೆ ಹೋಗೋಣ, ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಪ್ರತಿಯೊಂದರ ಬಗ್ಗೆ ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಸಂಕ್ಷಿಪ್ತವಾಗಿ ಟಿಪ್ಪಣಿ ಬರೆಯಿರಿ. ಸೊ ಮೊದಲಿಗಿದ್ದದ್ದು ಅಲ್ಲಿ ಮಣ್ಣನ್ನ ಸಿದ್ಧಗೊಳಿಸುವಿಕೆ. ಬೆಳೆಯನ್ನ ಬೆಳೆಯುವ ಮೊದಲು ಮಣ್ಣನ್ನು ಹದಗೊಳಿಸುವುದು ಕೃಷಿಯ ಮೊದಲ ಹಂತವಾಗಿದೆ. ಕೃಷಿಯಲ್ಲಿನ ಬಹುಮುಖ್ಯ ಕಾರ್ಯವೆಂದರೆ ಮಣ್ಣನ್ನು ತಿರುವಿ ಹಾಕುವುದು ಮತ್ತು ಅದನ್ನು ಸಡಿಲಗೊಳಿಸುವುದು. ಇದರಿಂದ ಬೇರುಗಳು ಮಣ್ಣಿನ ಆಳಕ್ಕೆ ಇಳಿದು ಮಣ್ಣಿನಲ್ಲಿರುವ ಪೋಷಕಾಂಶಗಳನ್ನು ಹೀರಲು ಸಹಕಾರಿಯಾಗುತ್ತದೆ. ಮಣ್ಣಿನಲ್ಲಿರುವ ಎರೆಹುಳು ಸೂಕ್ಷ್ಮ ಜೀವಿಗಳು ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುತ್ತದೆ ಮತ್ತು ಅದಕ್ಕೆ ಹ್ಯೂಮಸ್ ಅನ್ನು ಸೇರಿಸುತ್ತದೆ. ಮಣ್ಣು ಸಡಿಲಗೊಳಿಸುವ ಪ್ರಕ್ರಿಯೆಯು ಪೋಷಕಾಂಶದಿಂದ ಸಮೃದ್ಧವಾದ ಮಣ್ಣನ್ನು ಮೇಲಕ್ಕೆ ತರುತ್ತದೆ. ಈ ಪೋಷಕಾಂಶಗಳನ್ನ ಸಸ್ಯಗಳು ಬಳಸಿಕೊಳ್ಳುತ್ತದೆ. ಸೊ ಇದು ಮಣ್ಣನ್ನು ಸಿದ್ಧಗೊಳಿಸುವಿಕೆಯ ಬಗ್ಗೆ ಟಿಪ್ಪಣಿ ಆಗಿದೆ. ಮುಂದಕ್ಕೆ ಹೋಗೋಣ. ಅದರಲ್ಲಿ ಎರಡನೇದು ಮತ್ತೆ ನೀವು ಪೌಸ್ ಮಾಡಿ ಕೂತ್ಕೊಂಡು ಬರೀರಿ. ಬೇಕಾದ್ರೆ ಇದ್ರ ನಾನು PDF ಅನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೇನೆ. ಸೊ ಅದನ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ನೋಟ್ಸ್ ಅಲ್ಲಿ ಬರೀಲಿಕ್ಕೆ ಬರಿಬಹುದು, ಹೆಲ್ಪ್ ಆಗ್ಬೋದು. ಹಾಗೆ ಬಿತ್ತನೆ ನೋಡಿ. ಬಿತ್ತನೆ ಅಂದ್ರೇನು? ಬಿತ್ತನೆಯು ಬೆಳೆ ಉತ್ಪಾದನೆಯ ಪ್ರಮುಖ ಭಾಗವಾಗಿದೆ. ಇಲ್ಲಿ ಫುಲ್ ಸ್ಟಾಪ್. ಬಿತ್ತನೆಗೆ ಮೊದಲು ಒಳ್ಳೆಯ ತಳಿಯ, ಇದು ದಾಳಿ ಅಲ್ಲ, ತಳಿಯ ಆರೋಗ್ಯಕರ, ಸ್ವಚ್ಛ ಮತ್ತು ಉತ್ತಮ ಗುಣಮಟ್ಟದ ಬೀಜಗಳನ್ನು ಆಯ್ದುಕೊಳ್ಳಬೇಕಾಗುತ್ತದೆ. ರೈತರು ಅಧಿಕ ಇಳುವರಿ ನೀಡುವ ಬೀಜಗಳ ಬಳಕೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಾರೆ. ಬಿತ್ತನೆಯನ್ನು ಸಾಮಾನ್ಯವಾಗಿ ಸಾಂಪ್ರದಾಯಿಕ ಸಲಕರಣೆಗಳಿಂದ ಅಥವಾ ಯಾಂತ್ರಿಕ ಕೂರಿಗೆಯಿಂದ ಮಾಡಲಾಗುತ್ತದೆ. ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆಯು ಒಂದು ಆಲಿಕೆಯ ಆಕಾರದಲ್ಲಿ ಇರುತ್ತದೆ. ಹಿಂದಿನ ಕಾಲದಲ್ಲಿ ಇದನ್ನ ಹೆಚ್ಚು ಬಳಸಲಾಗುತ್ತಿತ್ತು. ಈಗಿನ ದಿನಗಳಲ್ಲಿ ಟ್ರ್ಯಾಕ್ಟರ್ನ ಸಹಾಯದಿಂದ ಯಾಂತ್ರಿಕ ಕೂರಿಗೆಯನ್ನು ಬಳಸಿ ಬಿತ್ತನೆ ಮಾಡಲಾಗುತ್ತದೆ. ಈ ಸಲಕರಣೆಯು ಸರಿಯಾದ ಆಳದಲ್ಲಿ ಮತ್ತು ಅಂತರದಲ್ಲಿ ಒಂದೇ ರೀತಿಯಾಗಿ ಬೀಜಗಳನ್ನ ಬಿತ್ತನೆ ಮಾಡುತ್ತದೆ. ಸೊ ಇದು ಬಿತ್ತನೆಯ ಬಗ್ಗೆ. ಇದು ದಾಳಿ ಅಲ್ಲ, ತಾಳಿ, ಅದನ್ನ ನಾನು ಅಪ್ಲೋಡ್ ಮಾಡುವಾಗ ಸರಿ ಮಾಡಿ ಹಾಕ್ತೇನೆ. ಈಗ ನೋಡಿ ಮೂರನೇದು ಕಳೆ ನಿವಾರಣೆ. ಬೆಳೆಯ ಜೊತೆಗೆ ಬೆಳೆಯುವ ಅನಪೇಕ್ಷಿತ ಸಸ್ಯಗಳನ್ನು ಕಳೆಗಳು ಎನ್ನುವರು. ಕಳೆಗಳು ನೀರು, ಪೋಷಕಾಂಶಗಳು, ಸ್ಥಳ ಮತ್ತು ಬೆಳಕಿಗಾಗಿ ಬೆಳೆಯೊಂದಿಗೆ ಸ್ಪರ್ಧೆ ನಡೆಸುವುದರಿಂದ ಬೆಳೆಗಳ ಬೆಳೆಯುವಿಕೆಗೆ ಹಾನಿ ಉಂಟು ಮಾಡುತ್ತದೆ. ಇದರಿಂದ ಇಳುವರಿ ಕಡಿಮೆಯಾಗುತ್ತದೆ. ಆದ್ದರಿಂದ ಕಳೆ ಕೀಳುವಿಕೆಯ ಹಲವು ವಿಧಾನಗಳನ್ನು ಅನುಸರಿಸಲಾಗುತ್ತದೆ. ಅವುಗಳೆಂದರೆ ಕೀಟನಾಶಕಗಳನ್ನು ಬಳಸುತ್ತಾರೆ. ಬಿತ್ತನೆಗೆ ಮೊದಲು ಉಳುಮೆಯನ್ನು ಮಾಡುವುದರಿಂದ ಕೂಡ ಕಳೆಗಳನ್ನು ಕೀಳಬಹುದು. ಕಾಲಕಾಲಕ್ಕೆ ಅವುಗಳನ್ನು ಕಿತ್ತು ಹಾಕುವುದು ಅಥವಾ ನೆಲಮಟ್ಟಕ್ಕೆ ಕತ್ತರಿಸುವುದು ಇನ್ನೊಂದು ರೀತಿಯಲ್ಲಿ ಕಳೆ ಕೀಳಬಹುದಾದ ವಿಧಾನವಾಗಿದೆ. ಸೊ ಅದು ಕಳೆ ಕೀಳುವ ಬಗ್ಗೆ ಮೂರನೇದಿತ್ತು. ನಾಲ್ಕು ಟಿಪ್ಪಣಿ ಕೊಟ್ಟಿದ್ರು. ನಾಲ್ಕನೇದು ನೋಡಿ, ಒಕ್ಕಣೆ. ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನ ಬೇರ್ಪಡಿಸುವ ಪ್ರಕ್ರಿಯೆಯನ್ನು ಒಕ್ಕಣೆ ಎನ್ನುವರು. ಇದನ್ನು ಕಂಬೈನ್ ಎಂದು ಕರೆಯುವ ಯಂತ್ರದಿಂದ ನಡೆಸಲಾಗುತ್ತದೆ. ವಾಸ್ತವವಾಗಿ ಕಂಬೈನ್ ಎನ್ನುವುದು ಹಾರ್ವೆಸ್ಟರ್ ಮತ್ತು ಒಕ್ಕುವ ಯಂತ್ರಗಳ ಜೋಡಣೆಯಾಗಿದೆ. ಇದು ಸಸ್ಯಗಳನ್ನ ಕಟಾವು ಮಾಡುವುದರ ಜೊತೆಗೆ ಕಾಳುಗಳನ್ನು ಕೂಡ ಏನ್ ಮಾಡ್ತದೆ, ಶುದ್ಧೀಕರಿಸುತ್ತದೆ.
ಈಗ ಐದನೇ ಪ್ರಶ್ನೆಗೆ ಬರೋಣ. ರಸಗೊಬ್ಬರಗಳು ಮತ್ತು ಸಾವಯವ ಗೊಬ್ಬರಕ್ಕಿಂತ ಹೇಗೆ ಭಿನ್ನವಾಗಿದೆ ಎಂದು ವಿವರಿಸಿ. ರಸಗೊಬ್ಬರ ಮತ್ತೊಂದು ಕಡೆ ಸಾವಯವ ಗೊಬ್ಬರ ಅಂತ ಹೇಳಿದ್ದಾರೆ. ನೋಡೋಣ ರಸಗೊಬ್ಬರ ಅಂದ್ರೆ ಏನು. ರಸಗೊಬ್ಬರವು ಮಾನವ ನಿರ್ಮಿತ ನಿರವಯವ ಲವಣ. ಸಾವಯವ ಗೊಬ್ಬರ ಅಂದ್ರೆ ಏನು? ಸಾಮಾನ್ಯವಾಗಿ ಅಥವಾ ಸಾವಯವ ಗೊಬ್ಬರ ಏನ್ ಮಾಡ್ತದೆ? ಒಂದು ನೈಸರ್ಗಿಕ ಪದಾರ್ಥವಾಗಿದ್ದು ಅದನ್ನು ಸೆಗಣಿ ಮತ್ತು ಸಸ್ಯಗಳ ಉಳಿಕೆಗಳ ವಿಘಟನೆಯಿಂದ ಪಡೆಯಲಾಗುತ್ತದೆ. ರಸಗೊಬ್ಬರಗಳನ್ನು ಕಾರ್ಖಾನೆಗಳಲ್ಲಿ ಉತ್ಪಾದಿಸುತ್ತಾರೆ. ಇದನ್ನ ಹೇಗೆ ಉತ್ಪಾದಿಸ್ತಾರೆ? ಬಯಲುಗಳಲ್ಲಿ ಉತ್ಪಾದಿಸ್ತಾರೆ. ರಸಗೊಬ್ಬರಗಳು ಯಾವುದೇ ರೀತಿಯ ಹ್ಯೂಮಸ್ ಅನ್ನು ಮಣ್ಣಿಗೆ ಒದಗಿಸುವುದಿಲ್ಲ. ಇದೇನ್ ಮಾಡ್ತದೆ? ಸಾವಯವ ಗೊಬ್ಬರ ಮಣ್ಣಿಗೆ ಹ್ಯೂಮಸ್ ಅನ್ನು ಒದಗಿಸ್ತದೆ. ರಸಗೊಬ್ಬರಗಳು ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂಗಳಂತಹ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿದೆ. ಇವುಗಳನ್ನ ಏನ್ ಮಾಡ್ತಾರೆ? ಅವುಗಳು ಸೂಕ್ತ ಪ್ರಮಾಣದ ಇದೇ ಇದಂತ ಹೇಳಲಿಕ್ಕೆ ಆಗುದಿಲ್ಲ ಪೋಷಕಗಳು, ಆದ್ರೆ ಹೆಚ್ಚಿನ ಪ್ರಮಾಣದ ಪೋಷಕಗಳು ಇರ್ತದೆ ಮತ್ತೆ ಅದು ತುಂಬಾ ಟೈಮ್ ತಗೊಳ್ತದೆ ಕೂಡ. ಯಾವುದು? ಸಾವಯವ ಗೊಬ್ಬರ. ಇದರ ಅತಿಯಾದ ಬಳಕೆಯು ಪ್ರಕೃತಿಯನ್ನ ಹಾನಿ ಉಂಟು ಮಾಡುತ್ತದೆ. ಇದರ ಅತಿಯಾದ ಬಳಕೆಯಿಂದ ಪ್ರಕೃತಿಗೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ. ಯಾವುದ್ರಲ್ಲಿ? ಸಾವಯವ ಗೊಬ್ಬರದಲ್ಲಿ. ಸೊ ಆರನೇ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್, ನೀರಾವರಿ ಎಂದರೇನು? ನೀರನ್ನ ಉಳಿತಾಯ ಮಾಡುವ ನೀರಾವರಿಯ ಎರಡು ವಿಧಾನಗಳನ್ನ ತಿಳಿಸಿ. ಈಗ ನೀರಾವರಿ ಎಂದರೇನು ಅಂತ ಹೇಳಿ ಕೇಳಿದಾರಲ್ವಾ? ಬೆಳೆಗಳಿಗೆ ವಿಭಿನ್ನ ಕಾಲಾಂತರಗಳಲ್ಲಿ ನೀರನ್ನು ಒದಗಿಸುವುದಕ್ಕೆ ನೀರಾವರಿ ಎಂದು ಕರೆಯುತ್ತಾರೆ. ನೀರು ಉಳಿತಾಯ ಮಾಡುವ ನೀರಾವರಿಯ ಎರಡು ವಿಧಾನಗಳೆಂದರೆ ತುಂತುರು ನೀರಾವರಿ. ಸಾಕಷ್ಟು ನೀರಿನ ಲಭ್ಯತೆ ಇಲ್ಲದ ಮತ್ತು ಅಸಮವಾದ ಭೂಮಿಗೆ ಈ ವಿಧಾನವು ಹೆಚ್ಚು ಉಪಯುಕ್ತವಾಗಿದೆ. ಇಲ್ಲಿ ತುದಿಯಲ್ಲಿ ತಿರುಗುವ ನಳಿಕೆಯನ್ನು ಹೊಂದಿರುವ ಕೊಳವೆ, ನಳಿಕೆ ಅಲ್ಲ ಅದು ನಳಿಕೆ ಆಗ್ಬೇಕು ಅದು ಕೊಳವೆಗಳನ್ನ ಮುಖ್ಯ ಕೊಳವೆಗೆ ನಿಯಮಿತ ಅಂತರದಲ್ಲಿ ಲಂಬವಾಗಿ ನಿಲ್ಲುವಂತೆ ಜೋಡಿಸಲಾಗುತ್ತದೆ. ಒಂದು ಮೋಟಾರ್ ಪಂಪ್ ಸಹಾಯದಿಂದ ನೀರನ್ನ ಹೆಚ್ಚು ಒತ್ತಡದಲ್ಲಿ ಮುಖ್ಯ ಕೊಳವೆಗೆ ಹರಿಯುವಂತೆ ಮಾಡಿದರೆ ಅದು ತಿರುಗುವ ನಳಿಕೆಗಳ ಮೂಲಕ ಹೊರಚಿಮ್ಮುತ್ತದೆ. ಇದು ಮಳೆಯಂತೆ ಬೆಳೆಗಳ ಮೇಲೆ ಬೀಳುತ್ತದೆ. ಇದರ ಉದಾಹರಣೆ ಯಾವುದು? ತುಂತುರು ನೀರಾವರಿಯನ್ನ ಎಲ್ಲಿ ಉಪಯೋಗಿಸ್ತಾರೆ? ಕಾಫಿ ತೋಟದಲ್ಲಿ, ಚಹಾ ತೋಟದಲ್ಲೆಲ್ಲ ಉಪಯೋಗಿಸ್ತಾರೆ. ಹನಿ ನೀರಾವರಿ ಎಂದರೇನು? ಈ ವಿಧಾನದಲ್ಲಿ ನೀರು ಹನಿ ಹನಿಯಾಗಿ ಬೇರುಗಳ ಬಳಿ ಬೀಳುತ್ತದೆ. ಆದ್ದರಿಂದ ಇದನ್ನ ಹನಿ ನೀರಾವರಿ ವಿಧಾನ ಎನ್ನುತ್ತಾರೆ. ಇದು ಹಣ್ಣಿನ ಗಿಡಗಳಿಗೆ, ಉದ್ಯಾನಗಳಿಗೆ ಮತ್ತು ಮರಗಳಿಗೆ ನೀರು ಹಾಯಿಸಲು ಅತ್ಯುತ್ತಮವಾದ ವಿಧಾನವಾಗಿದೆ. ಒಂದು ವೇಳೆ ಖಾರೀಫ್ ಋತುವಿನಲ್ಲಿ ಗೋಧಿಯನ್ನು ಬಿತ್ತನೆ ಮಾಡಿದರೆ ಏನಾಗಬಹುದು ಚರ್ಚಿಸಿ. ಖಾರೀಫ್ ಋತುವಿನಲ್ಲಿ ಗೋಧಿಯನ್ನು ಬಿತ್ತನೆ ಮಾಡಿದರೆ ಹಲವಾರು ಅಂಶಗಳಿಂದ ಇಡೀ ಬೆಳೆ ನಾಶವಾಗಬಹುದು. ಖಾರೀಫ್ ಬೆಳೆ ಎಂದರೆ ಮಳೆಗಾಲದ ಬೆಳೆಯಾಗಿದೆ. ಆದ್ದರಿಂದ ಕಡಿಮೆ ತಾಪಮಾನ ಮತ್ತು ಹೆಚ್ಚು ತೇವಾಂಶವಿರುವ ಕಾರಣ ಗೋಧಿಯ ಬೆಳೆಯು ನಾಶವಾಗಬಹುದು. ಯಾವಾಗ? ಖಾರೀಫ್ ಋತುವಿನಲ್ಲಿ ಬೆಳೆದ್ರೆ. ಎಂಟನೇ ಪ್ರಶ್ನೆ ನೋಡಿ, ಒಂದು ಜಮೀನಿನಲ್ಲಿ ನಿರಂತರವಾಗಿ ಬೆಳೆಗಳನ್ನು ಬೆಳೆದರೆ ಮಣ್ಣಿನ ಮೇಲಾಗುವ ಪರಿಣಾಮವನ್ನು ವಿವರಿಸಿ. ಹಲವು ಕೆಲವು ಪ್ರದೇಶದಲ್ಲಿ ರೈತರು ಒಂದೇ ಜಮೀನಿನಲ್ಲಿ ಒಂದಾದ ನಂತರ ಒಂದರಂತೆ ಬೆಳೆಗಳನ್ನು ಬೆಳೆಯುತ್ತಾರೆ. ಉಳುಮೆ ಮಾಡದೆ ಖಾಲಿ ಅಥವಾ ಬೀಳು ಬಿಡುವುದೇ ಇಲ್ಲ. ನಿರಂತರವಾಗಿ ಬೆಳೆಯುವುದರಿಂದ ಸಸ್ಯಗಳು ಮತ್ತು ಮಣ್ಣಿನಲ್ಲಿರುವ ಪೋಷಕಾಂಶಗಳನ್ನ ಹೀರಿ ಅವುಗಳಿಗೆ ಪೋಷಕಾಂಶದ ಕೊರತೆ ಉಂಟಾಗುತ್ತದೆ. ಇದರಿಂದ ಸಸ್ಯಗಳ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ ಮತ್ತು ಬೆಳೆಯ ಇಳುವರಿ ಕಡಿಮೆಯಾಗುತ್ತದೆ. ಮಣ್ಣಿನಲ್ಲಿರುವ ಪೋಷಕಾಂಶಗಳು ನಿರಂತರವಾಗಿ ಬೆಳೆ ಬೆಳೆಯುವುದರಿಂದ ಖಾಲಿಯಾಗುತ್ತದೆ. ಮಣ್ಣು ಫಲವತ್ತತೆಯನ್ನು ಕಳೆದುಕೊಳ್ಳುತ್ತದೆ. ಪುನಃ ಫಲವತ್ತತೆಯನ್ನು ಪಡೆಯಲು ರಾಸಾಯನಿಕ ಅಥವಾ ಸಾವಯವ ಗೊಬ್ಬರವನ್ನು ಹಾಕಬೇಕಾಗುತ್ತದೆ ಅಥವಾ ಬೆಳೆಯನ್ನು ಬಿತ್ತನೆ ಜಮೀನನ್ನು ಬೀಳು ಬಿಡಬೇಕಾಗುತ್ತದೆ. ಬೆಳೆಯನ್ನು ಬಿತ್ತುವ ಆಗಬಹುದಲ್ವಾ, ಬೆಳೆಯನ್ನು ಬಿತ್ತುವ ಮಾಡಬಹುದು, ಬಿತ್ತುವ ಜಮೀನನ್ನು ಬೀಳು ಬಿಡಬೇಕಾಗ್ತದೆ. ಸೊ ಇದು 8ನೇ ಪ್ರಶ್ನೆಗೆ ಉತ್ತರ. ಕಳೆಗಳು ಎಂದರೇನು? ಅವುಗಳನ್ನು ನಾವು ಹೇಗೆ ನಿಯಂತ್ರಿಸಬಹುದು? ಇದಾಗ ನಾವು ಒಮ್ಮೆ ಡಿಸ್ಕಸ್ ಮಾಡಿದೆವು, ಅದೇ ಆನ್ಸರ್ ಅನ್ನ ಕಾಪಿ ಪೇಸ್ಟ್ ಮಾಡಿದ್ದೇನೆ. ಇದು ಬೇಕಾದ್ರೆ ಬರೀರಿ. ಎಲ್ಲಿ ಗೊತ್ತಾ, ಯಾವ ಪ್ರಶ್ನೆ? ಈ 4ನೇ ಪ್ರಶ್ನೆಯಲ್ಲಿ ಇತ್ತಲ್ವಾ ಕಳೆ ನಿವಾರಣೆ ಹೇಗೆ ಅಂತ ಹೇಳಿ, ಅದೇ ಪ್ರಶ್ನೆಗೆ ಇದು ಉತ್ತರ, ಸೇಮ್ ಉತ್ತರ, ಅದ್ರಲ್ಲಿ ಯಾವುದೂ ಡಿಫ್ರೆನ್ಸ್ ಇಲ್ಲ. ಸೊ ಅದನ್ನೇ ಬರಿಬಹುದಾಯ್ತಾ. 4ನೇ ಪ್ರಶ್ನೆದು ಡಿ ಆನ್ಸರ್ ಏನ, ಸಿ ಉತ್ತರ ಆಯ್ತಾ. ಇನ್ನೊಮ್ಮೆ ಬರಿಬೇಕಂತಿಲ್ಲ, ನಾನು ಇನ್ನೊಮ್ಮೆ ಡಿಸ್ಕಸ್ ಮಾಡೋದು ಕೂಡ ಇಲ್ಲ. ಸೊ ಈಗ 10ನೇ ಪ್ರಶ್ನೆಗೆ ಬರೋಣ. ಕಬ್ಬಿಣ ಬೆಳೆಯ ಉತ್ಪಾದನೆಯ ಪರಿಕಲ್ಪನಾ ಹರಿವು ನಕ್ಷೆಯನ್ನು ತಯಾರಿಸಲು ಈ ಕೆಳಗೆ ನೀಡಿರುವ ಅಂಶಗಳನ್ನ ಸರಿಯಾಗಿ ಹೊಂದಿಸಿ. ನೋಡಿ, ಅವರೇನೋ ಒಂದು ಕೊಟ್ಟಿದ್ದಾರೆ, ಕಬ್ಬಿನ ಬೆಳೆಯನ್ನ ಹೇಗೆ ಬೆಳೆಸ್ತಾರೆ ಅನ್ನೋದು, ಅದನ್ನ ಒಂದರ ನಂತರ ಒಂದು ಸರಿಯಾದ ಕ್ರಮದಲ್ಲಿ ಬರಿಬೇಕು. ಬೆಳೆಯನ್ನು ಸಕ್ಕರೆ ಕಾರ್ಖಾನೆಗೆ ಕಳುಹಿಸುವುದು, ನೀರಾವರಿ, ಕೊಯ್ಲು, ಬಿತ್ತನೆ, ಮಣ್ಣನ್ನ ಸಿದ್ಧಗೊಳಿಸುವುದು, ಜಮೀನನ್ನು ಉಳುಮೆ ಮಾಡುವುದು, ಮತ್ತೆ ಗೊಬ್ಬರ ನೀಡುವಿಕೆ. ಸೊ ಯಾವುದು ಮೊದಲಿಗೆ ಬರ್ತದೆ? ಮಣ್ಣನ್ನ ಸಿದ್ಧಗೊಳಿಸುವುದು ಮೊದಲಿಗೆ ಬರ್ತದೆ ಅಲ್ವಾ. ಜಮೀನನ್ನ ಉಳುಮೆ ಮಾಡುವುದು, ಮಣ್ಣನ್ನ ಮೊದಲಿಗೆ ಸಿದ್ಧಗೊಳಿಸಬೇಕಾಗ್ತದೆ. ಸೊ ನಾವು ಮಣ್ಣನ್ನ ಸಿದ್ಧಗೊಳಿಸುವುದು, ಅನಂತರ ಏನ್ ಮಾಡ್ತಾರೆ? ಜಮೀನನ್ನು ಉಳುಮೆ ಮಾಡುವುದು ಅಲ್ವಾ. ಜಮೀನನ್ನು ಉಳುಮೆ ಮಾಡಿದ ನಂತರ ಏನ್ ಮಾಡ್ತಾರೆ? ಗೊಬ್ಬರ ನೀಡುವಿಕೆ ಮಾಡ್ತಾರೆ ಅಲ್ವಾ. ಗೊಬ್ಬರ ನೀಡುವಿಕೆ, ಬಿತ್ತನೆ ಬರ್ತದೆ, ಅನಂತರ ಗೊಬ್ಬರ ನೀಡುವಿಕೆ. ಇದು ಆಚೆ ಈಚೆ ಕೂಡ ಬರಿಬಹುದು.
ಗೊಬ್ಬರ ನೀಡುವಿಕೆ ಆದ ನಂತರ ಏನ್ ಮಾಡಬೇಕು? ನೀರಾವರಿ, ಸರಿಯಾಗಿ ನೀರು ಹಾಕ್ಬೇಕಲ್ವಾ? ನೀರಾವರಿ. ನೀರಾವರಿ ಆದ ನಂತರ ಏನ್ ಮಾಡಬೇಕು? ಅದು ಬೆಳೆ ಬೆಳೀತದೆ, ನಂತರ ಕೊಯ್ಲು ಮಾಡುವುದು, ಕೊಯ್ಲು. ಕೊನೆಯದಾಗಿ ಬೆಳೆಯನ್ನು ಸಕ್ಕರೆ ಕಾರ್ಖಾನೆಗೆ ಕಳುಹಿಸುವುದು. ಆಯ್ತಾ? ಸೊ ಇದು ಹೀಗೆ ಬರ್ತದೆ. ಇದು ಕೊನೆಗೆ, ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು, ಇದು ನಾಲ್ಕನೇದು, ಐದನೇದು, ಇದು ಆರನೇ ಸ್ಟೆಪ್. ಸೊ ಇದು 10ನೇ ಪ್ರಶ್ನೆಗೆ ಉತ್ತರ ಆಗ್ತದೆ. ಈಗ ನೋಡಿ 11ನೇ ಪ್ರಶ್ನೆ ನೋಡಿ. ಈ ಕೆಳಗೆ ನೀಡಿರುವ ಫಲಜಾಲದಲ್ಲಿ ಮುಂದಿನ ಇದೆಂತ ತುಳುಗಳನ್ನು ಬಳಸಿ ಪದಗಳ ಸುಳುಹುಗಳನ್ನ ಅಂತದ್ದು, ಸುಳುಹುಗಳನ್ನು ಬಳಸಿ ಪದಗಳ ಸುತ್ತ ವೃತ್ತಾಕಾರಕ್ಕೆ ಗೆರೆ ಎಳೆಯಿರಿ. ಸೊ ಇದೇನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಪದ ಬಂದ ಕೊಟ್ಟಿದ್ದಾರಲ್ವಾ, ಇದಕ್ಕೆ ಈಗ ಇಲ್ಲಿ ಉತ್ತರ ಕೊಟ್ಟಿದ್ದೇನೆ ನಾನು. ಇದನ್ನ ಕೆಲಸ ಏನು ಗೊತ್ತಾ, ಇದು ನಿಮ್ಮ ಕೆಲಸ ಮಾಡುವಂತಹದ್ದು. ಮೊದಲಿಗೆ ನೋಡಿ, ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆ ಖಾರೀಫ್ ಅಂತ ಕೊಟ್ಟಿದ್ದಾರೆ, ಅದರಲ್ಲಿ ಹಾಕಿದ್ದಾರೆ ನೋಡಿ, ಖಾರೀಫಿಗೆ ಮಾಡಿದ್ದಾರೆ. ನೆಕ್ಸ್ಟ್ ಇದು ಯಾವುದು? ಬೆಳೆಯನ್ನು ಬೆಳೆಯುವ ಮೊದಲು ಅನುಸರಿಸುವ ಕೃಷಿಯ ಮೊದಲ ಹಂತ ಮಣ್ಣಿನ ಸಿದ್ಧತೆ ಅಥವಾ ಉಳುಮೆ ಮಾಡುವುದಂತ ಹೇಳ್ತಾರೆ. ಎಲ್ಲಾದ್ರೂ ಕಾಣ್ತದೆ ನಿಮ್ಗೆ ಉಳುಮೆ ಮಾಡುವುದಂತ? ಒಂದೆರಡು ಮಾಡ್ತೇನೆ, ಮತ್ತೆ ನೀವೇ ಮಾಡಿ, ಇದ್ರಲ್ಲಿ ಉತ್ತರ ಕೊಟ್ಟಿದ್ದೇನೆ. ಸೊ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಮಾಡಿದ್ರೆ ಆಯ್ತು. ಉಳುಮೆ ಉಳುಮೆ ಅಂತ ಎಲ್ಲಿಯಾದ್ರೂ ಕಾಣ್ತಾ ಉಂಟ ನಿಮಗೆ? ಉಳುಮೆ ಮಾಡುವುದು ಅಥವಾ ಮಣ್ಣಿನ ಸಿದ್ಧತೆ ಅಂತ. ಉಳುಮೆ ನೋಡಿ, ಉಳುಮೆ ಇರ್ಬೋದು, ಯಾಕೆ ಹೇಳಿದ್ರೆ ಪ್ರಾಪರ್ ವರ್ಡ್ ಅದು, ಅದಕ್ಕೆ ಬಳಸುವಂತಹದ್ದು ನಾವು. ಉಳುಮೆ ಇಲ್ಲೊಂದು ಉಂಟು, ಅದಲ್ಲ. ಮತ್ತೆ ಮಣ್ಣನ್ನ ಹದಗೊಳಿಸುವಿಕೆ ಅಂತ ಉಂಟಲ್ಲ, ಇದು ಕೂಡ ಆಗ್ತದೆ. ಮಣ್ಣನ್ನ ಹದಗೊಳಿಸುವಿಕೆ, ಸಿದ್ಧಗೊಳಿಸುವುದು ಅಂತ ಹಾಕಿದ್ದೇನೆ, ಮಣ್ಣಿನ ಹದಗೊಳಿಸುವಿಕೆ. ನೆಕ್ಸ್ಟ್ ನೋಡಿ, ಈ ಜೀವಿಯು ರೈತನ ಮಿತ್ರ, ಎರೆಹುಳು ಉತ್ತರ. ಎರೆಹುಳು ಎಲ್ಲಿಯಾದ್ರೂ ಕಾಣ್ತಾ ಉಂಟಾ ಎರೆಹುಳು ಅಂತ? ನೋಡಿ ಇಲ್ಲೇ ಉಂಟು ಎರೆಹುಳು. ಅನಂತರ ನೋಡಿ, ಮಣ್ಣನ್ನ ಮಟ್ಟ ಮಾಡಲು ಬಳಸುವ ಉಪಕರಣ ನೇಗಿಲು. ನೇಗಿಲು ನೇಗಿಲು ಎಲ್ಲಿ ಕಾಣ್ತಾ ಉಂಟು ನೇಗಿಲು? ನೇಗಿಲು ಕಾಣ್ತಾ ಅಲ್ವಾ ಎಲ್ಲಿಯಾದ್ರೂ? ಕೂರಿಗೆ ಅಲ್ಲ, ನೇಗಿಲು. ಗೀ ಕಾಣ್ತಾ ಉಂಟು, ಹೂ ಕಾಣ್ತಾ ಉಂಟು, ನೇಗಿಲು.
ಲೆವೆಲರ, ಲೆವೆಲರ್ ಕೂಡ ಆಗ್ತದಲ್ವಾ? ಇಲ್ಲಿ ನೇಗಿಲು ಸಿಗ್ಲಿಲ್ಲ, ನಾನು ಲೆವೆಲರ್ ಹಾಕಿದೆ. ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆ ಕೂರಿಗೆ. ಕೂರಿಗೆ ನಾನು ಎಲ್ಲ ನೋಡಿದೆ, ಕೂರಿಗೆ ನೋಡಿದೆ ನಾನು ಎಲ್ಲಿಯೋ ಒಂದು ಇತ್ತು ಕೂರಿಗೆ ಅಂತ ಹೇಳಿ. ಕೂರಿಗೆ ಕಾಣ್ತಾ ಉಂಟಾ? ಎಲ್ಲಿ ಉಂಟು ಅಂತ ಹೇಳಿ. ಕೂರಿಗೆ, ಕೂರಿಗೆ ನಾನು ನೋಡಿದೆ, ಎಲ್ಲಿಯೋ ಇತ್ತುಪ್ಪ ಕೂರಿಗೆ. ನೋಡಿ ಇಲ್ಲಿ ಉಂಟು. ಮತ್ತೆ ಎಂತ ಉಂಟು? ಇದೊಂದು ರಸಗೊಬ್ಬರ, ನೈಟ್ರೋಜನ್ ಅಥವಾ ಯೂರಿಯಾ ಅಂತ. ಯೂರಿಯಾ ನೋಡಿದೆ ನಾನು, ನೈಟ್ರೋಜನ್ ನನಗೆ ಸಿಗ್ಲಿಲ್ಲ, ಬಟ್ ಯೂರಿಯಾ ಕಂಡಿತ್ತು ನನಗೆ ಎಲ್ಲಿಯೋ. ಯೂರಿಯಾ ನೋಡಿ ಇಲ್ಲಿ. ನೈಟ್ರೋಜನ್ ಎಲ್ಲಾದರೂ ಕಾಣ್ತಾ ಉಂಟಾ? ನೈಟ್ರೋಜನ್ ಕೂಡ ಉಂಟು ಇಲ್ಲಿ ನೋಡಿ, ನೈಟ್ರೋಜನ್ ಉಂಟು ಇಲ್ಲಿ, ಯೂರಿಯಾ ಮತ್ತು ನೈಟ್ರೋಜನ್ ಅಂತ ಉಂಟು. ಫಾಸ್ಫರಸ್ ಎಲ್ಲಾದರೂ ಕಾಣ್ತಾ ಉಂಟಾ? ಅದಿದ್ರೆ ಅದನ್ನು ಹಾಕಿ. ಓಕೆ, ಸೊ ಇಲ್ಲಿ ಉತ್ತರ ನೋಡಿ ನಾನು ಕೊಟ್ಟಿದ್ದೇನೆ, ಇದನ್ನು ನೀವಾಗೆ ಮಾಡಬಹುದು. ನಾನು ಇಲ್ಲಿ ಹೀಗೆ ಮಾಡ್ತಾ ಹೋದರೆ ಆಯಿತು, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ ಅದನ್ನು ಮಾಡಿ, ಆಯಿತಾ? ಸೊ ಇಲ್ಲಿಗೆ ನಾನು ಪಾಠವನ್ನು ಇದನ್ನು ವಿಡಿಯೋನ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಹಿಂದಿನ 3 ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಪಾಠದ ಬಗ್ಗೆ ವಿವರಣೆ ಆಗಿರ್ತದೆ, ಅದನ್ನು ಬೇಗ ಹೋಗಿ ನೋಡಿ. ಯಾಕೆ ಹೇಳಿದ್ರೆ ಇದನ್ನು ಮಾಡೋ ಮುಂಚೆ ನಿಮಗೆ ಅದು ಅರ್ಥ ಆದರೆ ಸ್ವಲ್ಪ ಈಸಿ ಆಗ್ತದೆ ನಿಮಗೆ. ನಾನು ಹೇಳಬೇಕಂತ ಇಲ್ಲ, ನನ್ನ ಉತ್ತರಕ್ಕೆ ನೀವು ಕಾಯುವ ಅಗತ್ಯ ಕೂಡ ಇರುವುದಿಲ್ಲ. ಯಾಕೆ ಹೇಳಿದ್ರೆ ನಿಮಗೆ ಅದು ಬರ್ತದೆ. ಒಮ್ಮೆ ಲೆಸನ್ ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.